Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಿದ್ದಾರೆ. ಅದು ಯಾರು ಅನ್ನೋದನ್ನ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಇವರೇ ಆ ಗೆಸ್ಟ್. ಏನು ಮಂಗಳಮ್ಮ, ಸೊಪ್ಪು ಬಿಡಿಸ್ತಾ ಇದೆಯಾ? ಹಾಂ ಮಂಗಳಮ್ಮ, ಸೊಪ್ಪು ಬಿಡಿಸ್ತಾ ಇದೆಯಾ? ಏನು ಮಾಡ್ತಾ ಇದೆಯಾ? ಹಾಂ, ಯಾರು ಅಂತ ನಿಮಗೆ ಗೊತ್ತಾಗ್ಬೇಕಾ ಗೈಸ್? ಇವರು ನನಗೆ ಅಜ್ಜಿ ಆಗಬೇಕು. ಅಂದರೆ ನಮ್ಮಪ್ಪ ಅವರ ಅತ್ತೆ ನನಗೆ ಅಜ್ಜಿ ಆಗಬೇಕು. ನಮ್ಮಪ್ಪ ಅವರ ಅತ್ತೆ ಇವರು, ಅಜ್ಜಿ ಆಗಬೇಕು ಅವರು. ಇವು ಆಲ್ಮೋಸ್ಟ್ ನನ್ನ ವಿಡಿಯೋದಲ್ಲಿ ಇವ್ರು ನೋಡೇ ಇಲ್ಲ ಅಲ್ವಾ ಮಂಗಳಮ್ಮ? ಏ ಮಂಗಳಮ್ಮ, ಮಾತಾಡೆ.
ಯಾರು ಮಾತಾಡ್ತಿದೀಯ?
ಮಾತಾಡೋದು ನೀನು. ನಾಚ್ಕೋತಾ ಇದ್ದಾಳೆ ಮಂಗಳಮ್ಮ. ಯಾಕೆ ಮಂಗಳಮ್ಮ ನಾಚ್ಕೋತಾ ಇದೀಯಾ? ಸೊಪ್ಪು ಬಿಡಿಸ್ತಾ ಇದ್ದಾಳೆ ಕುತ್ಕೊಂಡು ಅಲ್ವಾ ಮಂಗಳಮ್ಮ? ನಾನು ನಮ್ಮ ಅಜ್ಜಿನ ಅಜ್ಜಿ ಅಂತ ಕರೆಯಲ್ಲ, ಇದೇ ಥರ ಚಿಕ್ಕನಿಂದನೂ ಇದೇ ಥರ ಕರ್ದಿರೋದು. ಹಾಗಾಗಿ ನಾನು ಅವ್ರನ್ನ ಮಂಗಳಮ್ಮ ಅಂತಲೇ ಕರೆಯೋದು. ಅಂದರೆ ನನಗೆ ಅವರು ಅಜ್ಜಿ ಆಗಬೇಕು, ನನ್ನ ಮಗನಿಗೆ ಮುತ್ತಜ್ಜಿ. ಮುತ್ತಜ್ಜಿ ಅಜ್ಜಿ ಅಂತೀಯ, ಬಿಳಿ ಕೂದಲೇ ಬಂದಿಲ್ಲ ನಿಂಗೆ ಒಂದುವೆ. ಎಲ್ಲೇ ಬಿಳಿ ಕೂದಲು ಮಂಗಳಮ್ಮ ನಿಂಗೆ? ಮಂಗಳಮ್ಮ, ಎಲ್ಲಿ ಬಿಳಿ ಕೂದಲು ಬಂದಿಲ್ಲ? ಯಾಕೆ ಬಂದಿಲ್ಲ ಬಿಳಿ ಕೂದಲು? ಹಾಂ, ಯಾಕೆ ಬಂದಿಲ್ಲ ಮಂಗಳಮ್ಮ ಬಿಳಿ ಕೂದಲು ನಿಂಗೆ?
ಕೇಳ್ಕೊಂಡು ಹೇಳೋಣ.
ಹಾಂ, ಕೇಳ್ಕೊಂಬರ್ತೀನಿ. ಜೋರಾಗಿ ಮಾತಾಡೋಕೆ, ನಿನ್ ವಯಸ್ಸು ಕಮ್ಮಿನ ಇರೋದು?
ಹೌದು, ಗಂಟ್ಲು ನೋವು ಐತಿ ನನಗೆ.
ಹಾಂ,
ಗಂಟ್ಲು ನೋವು.
ಓ, ಗಂಟ್ಲು ನೋವು ಬಂದ್ಬಿಟ್ಟಿದೆ ಅವಳಿಗೆ. ಅವಳು ಆಲ್ರೆಡಿ ಟಾನಿಕ್ ಬೇರೆ ತರ್ಸ್ಕೊಂಡು ಕುಡಿತಾ ಇದ್ದಾಳೆ ಅವಳು, ಗಂಟ್ಲು ನೋವು ಅಂತ ಅವಳು ಮಂಗಳಮ್ಮ. ಬನ್ನಿ, ನಾನು ಈ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಈಗ. ಈಗ ಅವರು ಮಂಗಳಮ್ಮ ಅವರು, ನಮ್ಮ ಮಂಗಳಮ್ಮ ಅಜ್ಜಿ ನನಗೆ ಇವತ್ತು ಎಣ್ಣೆ ಹಾಕ್ಕೊಡ್ತೀನಿ, ಮಸಾಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಕೈಲಿ ಮಾಡಿಸ್ಕೊತೀನಿ ಈಗ ಎಣ್ಣೆ ಮಸಾಜ್ನ ನಾನು. ಅಯ್ಯೋ, ಸಮಾಧಾನ ಆಗ್ತಿದೆ ಮಂಗಮ್ಮ ನನಗೆ. ಮೆತ್ತಿಗೆ ಮೆತ್ತಿಗೆ ನಿಧಾನಕ್ಕೆ ಮಾಡು, ತುಂಬಾನೇ ಸಮಾಧಾನ ಆಗ್ತಿದೆ ಮಂಗಮ್ಮ. ಹಿಂಗೆ ಮಸಾಜ್ ಹಿಂಗೆ ಮಾಡು. ಹಾಂ, ಸೂಪರಾಗಿ ಆಗ್ತಾ ಇದೆ.
ನಮ್ಮ ಮಂಗಳಮ್ಮ ಅವ್ರ ದೇವ್ರ ಸಾಮಾನ್ ತೊಳಿತಾ ಇದ್ದಾರೆ. ತುಂಬಾನೇ ಹೆಲ್ಪಿಂಗ್ ನೇಚರ್ ಇದೆ ನಮ್ಮ ಮಂಗಳಮ್ಮಂಗೆ, ಹೆಲ್ಪ್ ಮಾಡ್ಕೊಡ್ತಾರೆ ನಮ್ಮ ಮಂಗಳಮ್ಮ. ಮಂಗಳಮ್ಮ ಈಗ ಸ್ನಾನ ಮಾಡ್ಕೊ ಬಂದ?
ಇಲ್ಲ, ನೆನ್ನೆ.
ನಿನ್ನೆ ಮಾಡ್ಕೊ ಬಂದ? ನೆನ್ನೆ ಮಾಡ್ಬಿಟ್ಟು ನಮ್ಮಲ್ಲೆಲ್ಲ ತೊಳೆಯಂಗಿಲ್ಲ ದೇವ್ರ ಸಾಮಾನ.
ನಾವ್ ಹಂಗೇನೆ, ನಾವ್ ಹಂಗೇನೆ.
Friends, welcome to my YouTube channel. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಈಗ ಜಸ್ಟ್ ಸ್ನಾನ ಮಾಡ್ಕೊಬಂದೆ. ಈಗ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಎತ್ಕೊಂಡು ನಮ್ಮ ಮಂಗಳಮ್ಮ ಅವ್ರು ಆಲ್ರೆಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ನಾನು ಅದಕ್ಕೆ ಒಂಚೂರು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಫೋಟೋಸ್ಗೆಲ್ಲ ಒರೆಸಿ ಬನ್ನಿ ತೋರಿಸ್ತೀನಿ ನಾನು ದೇವ್ರ ಮನೆ ಎಲ್ಲ ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ.
ಇದನ್ನೆಲ್ಲ ಕ್ಲೀನ್ ಮಾಡಿದೆ ಆಲ್ರೆಡಿ.
ಈಗ ಅವರು ಮಂಗಳಮ್ಮ ಅವರು ದೇವ್ರ ಸಾಮಾನೆಲ್ಲ ಎತ್ತಿ ತೊಳ್ಕೊತಾ ಇದ್ದಾರೆ.
ಅವರು ದೇವ್ರ ಸಾಮಾನೆಲ್ಲ ಬೆಳಕಕ್ಕೆ ಕುತ್ಕೊಂಡಿದ್ದಾರೆ ಫ್ರೆಂಡ್ಸ್. ಈಗ ಬನ್ನಿ, ನಾನೀಗ ದೇವ್ರ ಮನೆದೆಲ್ಲ ಫುಲ್ ಕ್ಲೀನ್ ಮಾಡೋದನ್ನ ತೋರಿಸ್ತೀನಿ.
ನಾನು ದೇವ್ರ ಮನೆದೆಲ್ಲ ಫೋಟೋ ಎಲ್ಲ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಫೋಟೋಸ್ ಎಲ್ಲ ತಗೊಂಡು ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟು. ಎಲ್ಲನೂ ಕ್ಲೀನ್ ಮಾಡಿ ಆ ಹೂಗಳೆಲ್ಲ ತೆಗೆದು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟು ಅಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅವ್ರು ಇರೋದಕ್ಕೆ ನನಗೆ ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಟು ಎಲ್ಲನೂ ಮಾಡಿಕೊಡ್ತಾ ಇದ್ದಾರೆ. ನಾನು ದೇವ್ರ ಮನೆದೆಲ್ಲ ನೀಟಾಗಿ ಸೆಲ್ಫೆಲ್ಲ ಒರೆಸ್ಕೊಂಡು ಸೊಪ್ಪಿನ ಪುಡಿ ಹಾಕೊಂಡು ನೀಟಾಗಿ ಸೆಲ್ಫೆಲ್ಲ ಒರೆಸ್ಕೊತಾ ಇದ್ದೀನಿ. ಅವ್ರಿರೋಕ್ಕೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಯಿತು ಫ್ರೆಂಡ್ಸ್. ಏನಕ್ಕೆ ಅಂದರೆ ಮಂಗಳವಾರ ನಾನು ಕಳಸ ಎಲ್ಲ ಎತ್ತೋಂಗಿಲ್ಲ, ಹಾಗಾಗಿ ಆ ಬುಧವಾರನೇ ಬೆಳಿಗ್ಗೆನೇ ಕ್ಲೀನ್ ಮಾಡಬೇಕಾಗಿತ್ತು. ಎಲ್ಲ ಒಟ್ಟಿಗೆ ಮಾಡಬೇಕು ಅಂದರೆ ಲೇಟೇ ಆಗಿಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ಅವ್ರು ಇರೋದಕ್ಕೆ ಸ್ವಲ್ಪ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿಕೊಟ್ರು. ನಾನು ದೇವ್ರ ಮನೆದೆಲ್ಲ ನೀಟಾಗಿ ನೋಡಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಒರೆಸ್ಕೊಂಡು ಎಲ್ಲನೂ ಇಟ್ಕೋತಾ ಇದ್ದೀನಿ. ದೇವ್ರ ಫೋಟೋಗಳೆಲ್ಲ ನಾನು ಜಾಸ್ತಿ ದೇವ್ರ ಫೋಟೋಸ್ಗಳನ್ನೆಲ್ಲ ಇಟ್ಕೊಂಡಿಲ್ಲ ಫ್ರೆಂಡ್ಸ್, ನಾನು ಎರಡೇ ಇಟ್ಕೊಂಡಿರೋದು. ಹಾಗಾಗಿ ಎಲ್ಲ ನೀಟಾಗಿ ಒರೆಸಿ ಒರೆಸಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಒರೆಸಿ ನೀಟಾಗಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಬ್ಬತ್ತಿ ಕಟ್ಟು ಬರುತ್ತೆ, ಆ ಉಬ್ಬತ್ತಿ ಕಟ್ಟನ್ನ ನಾನು ಕಲಿಸ್ಬಿಟ್ಟು ಆ ದೇವರಿಗೆ ಅರಿಶಿನ ಕುಂಕುಮ ಎಲ್ಲನೂ ಹಾಕ್ತೀನಿ ಫ್ರೆಂಡ್ಸ್. ನಾನು
ನನಗೆ ಮಂಗಳಮ್ಮ ದೇವ್ರ ಸಾಮಾನು ಬೆಳ್ಕೊಟ್ರು, ಅದಕ್ಕೆ ಎಲ್ಲ ಫೋಟೋಸ್ ಎಲ್ಲ ಒರ್ಸ್ಕೊಳ್ಳೋಕ್ಕೆ ಬೇಗ ಬೇಗ ಆಗ್ತಾ ಇದೆ. ಇಲ್ಲಾಂದ್ರೆ ಒಬ್ಬಳೇ ಮಾಡಬೇಕು ಅಂದಿದ್ರೆ ತುಂಬಾ ಕಷ್ಟ ಆಗೋದು. ಎಲ್ಲಾನು ಮಾಡ್ಕೊಂಡು ಮಾಡೋ ತನಕ ಲೇಟೇ ಆಗ್ಬಿಡ್ತಾ ಇತ್ತು. ಸ್ವಲ್ಪ ಅವಳಿರೋದ್ರಿಂದ ಸ್ವಲ್ಪ ಎಲ್ಲಾನು ಮಾಡ್ಕೊಡ್ತಾ ಇದ್ದಾಳೆ ಅವಳು.
ಇದು ಇಬ್ಬುಟ್ಟಿ ಕಟ್ಟು ಅಂತ ಹೇಳ್ತಾರೆ ಫ್ರೆಂಡ್ಸ್ ಇದನ್ನ. ನಾನು ಅದನ್ನು ನೀಟಾಗಿ ಇದು ಬರುತ್ತಲ್ಲ, ಬಡ್ಸಲ್ಲಿ ಬರುತ್ತಲ್ಲ, ಆ ಬಡ್ಸಲ್ಲಿ ನೀಟಾಗಿ ಬರುತ್ತೆ ಅನ್ನೋದಕ್ಕೆ ಅರಿಶಿನ ಎಲ್ಲ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಕೆನ್ನೆಗೆ. ಹಾಗಾಗಿ ನಾನು ಯಾವಾಗಲೂ ಅದರಲ್ಲೇ ಹಾಕೋದು. ಅದರಲ್ಲಿ ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅನ್ನೋದಕ್ಕೆ ನಾನು ಬಡ್ಸಲ್ಲಿ ಹಾಕ್ತೀನಿ. ಅದರಲ್ಲಿ ಕುಂಕುಮನೂ ಅಷ್ಟೇ ನೀಟಾಗಿ ಕೈಯಲ್ಲಿ ಹಾಕ್ತೀನಿ. ಅದು 3 ಪಟ್ಟೆ ಬರೆದಿದ್ದೀನಿ ಗಣಪತಿ ಫೋಟೋಗೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತೆ ಚಿಕ್ಕ ಚಿಕ್ಕದಾಗಿ ಮೇಲ್ಗಡೆ ಅರಿಶಿನ ಎಲ್ಲ ಹಾಕ್ತೀನಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸುತ್ತೆ ಅಂತ.
ಪೂಜೆ ಮಾಡಿದೆ ಫ್ರೆಂಡ್ಸ್. ಈಗ ನಾನು ಟಿಫನ್ ತಿನ್ನಕ್ಕೆ ಹೋಗ್ತೇನೆ. ಪೂಜೆ ಆಲ್ರೆಡಿ ಆಗಿದೆ. ತಿಂತಾ ಇದ್ದಾನೆ. TV ನೋಡ್ಕೊಂಡು ತಿನ್ನೋದೇ ಅವನ ಕೆಲಸ, ಇನ್ನೇನಿಲ್ಲ ಅವನಿಗೆ. ಎಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಆಲ್ರೆಡಿ ಇಡ್ಲಿ ಬೇಯಿಸಿ ಇಟ್ಟಿದ್ದಾರೆ. ಅದನ್ನು ಚಟ್ನಿ, ಸಿಹಿ ಚಟ್ನಿ ಮಾಡಿ ಇಟ್ಟಿದ್ದಾರೆ, ಮತ್ತು ಖಾರ ಚಟ್ನಿ ಮಾಡಿ ಇಟ್ಟಿದ್ದಾರೆ. ಪೂಜೆ ಆಗಿದೆ. ಈಗ ನಾನು ತಿಂಡಿ ತಿನ್ನಬೇಕು. ಈಗ ತಿಂತೀನಿ ನಾನು ತಿಂಡಿನ ಈಗ.
ಕಾಪಾಡೆ ಕಾಪಾಡ್ತೀನಿ. ಸಿಂಗಾರಮ್ಮನ ಬಾಯಾಗ ಸಕ್ಕರೆ ಉದುರಿಸಿ ಕಾಪಾಡೋ ಹೆಸರನ್ನ ಕಾಪಾಡೇ ಕಾಪಾಡ್ತತಿ.
ಹೊಟ್ಟೆ ಹಸ್ಬಿಟ್ಟಿದೆ ಮಂಗಮ್ಮ. ಸಾಕು ಸಾಕು ಸಾಕು. ಸಿಹಿ ಚಟ್ನಿ ಇಡ್ಲಿ ತಿಂತಾ ಇದ್ದೀನಿ. ಆಲ್ರೆಡಿ 12:30 ಆಗ್ಬಿಟ್ಟಿದೆ ಟೈಮು. ಪೂಜೆ ಎಲ್ಲ ಮಾಡಿ ಈಗ ಇಡ್ಲಿ ತಿಂತಾ ಇದ್ದೀನಿ. ಸಿಹಿ ಚಟ್ನಿ ಹಾಕಿದಾಳೆ ಮಂಗಳಮ್ಮ.
ನಮ್ಮಮ್ಮ ತಿನ್ನಲ್ಲ, ಹಾಕು ಅಂದ ಪಾಪ.
ಯಾಕೋ ಸಿಂಗಾರ
ಯಾರು
ಅವರು.
ಸುಲಭವಾಗಿ ಸಿಗೋ ಪ್ರಾಣಿ ಅಂತ ಅನಿಸ್ತಾ ಇಲ್ಲ.
ಸಿಹಿ ಚಟ್ನಿ ಹಾಕಿದಾಳೆ ಮಂಗಳಮ್ಮ. ಅವಳೇ ಅವಳ ಕೈಯಾರ ಮಾಡಿರೋ ಸಿಹಿ ಚಟ್ನಿ.
ನನಗೊಂದು ಸಿಗೋದು ಅನುಮಾನನೇ ಇಲ್ಲ.
ಏ, ನೀ ಕೈ ಯಾಕೆ ಬಳ್ಕತ್ತೀಯ?
ಮಗ ತಿನ್ಗೋ.
ಕೈಯ ಬಳ್ಕೊ.
ಮಗ ತಿನ್ನು.
ರೆಡಿಯಾಗಿ ಹೋಗ್ತಾ ಇದ್ದೀವಿ ಈಗ ನಾವು. ಈಗ ನಾವು ಸಂಜೆ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಮತ್ತೆ ನಮ್ಮ ಮನೆಯವರು ಮತ್ತೆ ನನ್ನ ಮಗ, ಹಾಗೆ ನಮ್ಮ ಮನೆ ಪಕ್ಕದ ಮನೆಯವರು ನೇಬರ್ ಹೋಗ್ತಾ ಇದ್ವಿ ಫ್ರೆಂಡ್ಸ್ ನಾವು ಇಷ್ಟು ಜನ. ಇದು ದೇವಸ್ಥಾನ ಎಲ್ಲಿ ಬರುತ್ತೆ ಅಂದ್ರೆ ಗಾಂಧಿ ಬಜಾರಲ್ಲಿ ನಟ್ಕಲಪ್ಪ ಸರ್ಕಲ್ ಬರುತ್ತಲ್ಲ ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್, ಆ ಎದುರುಗಡೆನೆ ಇದೆ ಫ್ರೆಂಡ್ಸ್ ಶಿವನ ದೇವಸ್ಥಾನ ಇದು. ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ನಾವು ಯಾವಾಗ್ಲೂ ಗಾಂಧಿ ಬಜಾರಲ್ಲೇ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಇದೆ ಫ್ರೆಂಡ್ಸ್ ಇಲ್ಲಿ. ಇದ್ರ ಬ್ಯಾಕ್ ಸೈಡ್ ಅಲ್ಲಿ ಇದೆ, ನಾವು ಅಲ್ಲಿ ಹೋಗ್ತಾ ಇದ್ದೋ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋಣ ಅಂತ ಬಂದೋ. ಆಗ ಇಲ್ಲಿ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು ಫ್ರೆಂಡ್ಸ್ ಫ್ರಂಟಲ್ಲೇ. ಹಂಗಾಗಿ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವಾ, ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇವರೇ ನಮ್ಮ ಮನೆ ಪಕ್ಕದ ಮನೆ ನೇಬರ್. ಹಂಗಾಗಿ ಫಸ್ಟ್ ಟೈಮ್ ಹೇಗಿರುತ್ತೆ ನೋಡೋಣ ಅಂದ್ಬಿಟ್ಟು, ದೇವಸ್ಥಾನ ಯಾವತ್ತೂ ನೋಡಿಲ್ವಲ್ಲ ನಾವು, ಒಳಗಡೆ ಹೋಗೋಣ ಅಂದ್ಬಿಟ್ಟು ನಾನು, ನಮ್ಮ ಮನೆಯವರು ಮತ್ತೆ ನಮ್ಮ ಮನೆ ಪಕ್ಕದ ಮನೆ ನೇಬರ್ ಮತ್ತೆ ನನ್ನ ಮಗ ಇಷ್ಟು ಜನ ನಾವು ಬಂದು ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಕ್ಯೂ ಇತ್ತು, ಅಂದ್ರೆ ತುಂಬಾ ಕ್ಯೂ ಇರಲಿಲ್ಲ, ಮೀಡಿಯಂ ಆಗಿ ಇತ್ತು ಫ್ರೆಂಡ್ಸ್ ಇಲ್ಲುವೆ. ಒಳಗಡೆ ಹೋಗೋಣ ಹೇಗಿರುತ್ತೆ ಏನು ಅಂತ. ಈ ದೇವಸ್ಥಾನ ಫ್ರೆಂಡ್ಸ್ ಶ್ರೀ ಸೂರ್ಯ ಮಲ್ಲೇಶ್ವರ ಅಂತೆ ಫ್ರೆಂಡ್ಸ್ ಈ ಶಿವನ ಹೆಸರು. ತುಂಬಾನೇ ಚೆನ್ನಾಗಿದೆ ಒಳಗಡೆನೂ ಅಷ್ಟೇ. ಮತ್ತೆ ಒಂದು ಶಿವನ ಮೂರ್ತಿ ಇತ್ತು ಫ್ರೆಂಡ್ಸ್, ಅದನ್ನ ನೋಡಿದ್ರೆ ನಿಜವಾಗ್ಲೂ ಶಿವನೇ ನಮ್ಮ ಕಣ್ಮುಂದೆನೆ ಇದಾರೆ ಅನ್ನೋಷ್ಟು ಖುಷಿ ಆಯ್ತು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಅಲಂಕಾರ ಅಷ್ಟೇ. ಆಮೇಲೆ ಏನೋ ಒಂಥರ ಕಳೆ ಇದೆ ಫ್ರೆಂಡ್ಸ್ ಈ ಶಿವನಲ್ಲಿ ನಿಜವಾಗ್ಲೂ. ಈ ವಿಗ್ರಹ ನೋಡಿ ನಮ್ಗೆ ತುಂಬಾನೇ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಕಳೆ ಇದೆ ಅಂತ. ಪಕ್ಕದಲ್ಲೇ ಇದು ಶಿವಂದು ಇದು ವಿಗ್ರಹ ಇತ್ತು ಫ್ರೆಂಡ್ಸ್ ಇದುವೆ. ಇಲ್ಲೂ ನಾವು ಕೈ ಮುಗಿದು ನಮಸ್ಕಾರ ಮಾಡ್ಕೊಳ್ಳೋಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಫ್ರೆಂಡ್ಸ್. ನಾವು ಕೆಲವು ತುಂಬಾ ರಶ್ ಇರೋ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ನಮಗೆ ದರ್ಶನ ಮಾಡಕ್ಕೆ ಕೊಡಲ್ಲ ಫ್ರೆಂಡ್ಸ್, ಅಷ್ಟು ನೂಕಾಡ್ತಾರೆ. ಬಟ್ ಇಲ್ಲಿ ನಮ್ಗೆ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು ಫ್ರೆಂಡ್ಸ್, ನಮ್ಗೆ ತುಂಬಾನೇ ಖುಷಿನೂ ಆಯ್ತು. ಹಾಗೆ ಪಕ್ಕದಲ್ಲಿ ಗಣಪತಿ ದೇವರಿತ್ತು ಫ್ರೆಂಡ್ಸ್ ಇಲ್ಲಿ. ಅದನ್ನು ನಾವು ಕೈ ಮುಕ್ಕೊಂಡು ವಿಘ್ನವನ್ನು ಕಾಪಾಡುವ ವಿಘ್ನೇಶ್ವರ ದೇವರನ್ನು ಕೈ ಮುಕ್ಕೊಂಡು ನಾವು ಪಕ್ಕದಲ್ಲಿ ಇಲ್ಲಿ ನಮ್ಮ ಕೈಲಿ ಹಾಲಿನ ಅಭಿಷೇಕ ಮಾಡಿಸ್ತಾ ಇದ್ರು ಫ್ರೆಂಡ್ಸ್ ಇಲ್ಲಿ ಶಿವನ್ಗೆ. ಹಾಗೆ ಅವರು ನಮ್ಮ ಮನೆ ಪಕ್ಕದ ಮನೆಯವರು ಮಾಡ್ತಾ ಇದ್ರು. ಅವ್ರಾದ್ಮೇಲೆ ನೆಕ್ಸ್ಟ್ ನಮ್ದಿತ್ತು ಫ್ರೆಂಡ್ಸ್. ನೋಡಿ ಈಗ ನಾವು ಮಾಡ್ತಾ ಇದೀವಿ ಹಾಲಿನ ಅಭಿಷೇಕ. ಇದು ನಾವು ತುಂಬಾ ದಿವಸ ಆಗಿತ್ತು ಮಾಡಿ. ನಾವು ಮೈಸೂರಲ್ಲಿ ಈ ತರ ಶಿವನ ದೇವಸ್ಥಾನಕ್ಕೆ ಹೋಗಿ ಈ ತರ ಮಾಡ್ತಾ ಇದ್ವು ಫ್ರೆಂಡ್ಸ್. ಬೆಂಗಳೂರಲ್ಲಿ ಇದೆ ಫಸ್ಟ್ ಟೈಮ್ ನಾವು ಈ ತರ ಹಾಲಿನ ಅಭಿಷೇಕ ಮಾಡಿರೋದು. ಅದು ನಮ್ಗೆ ಶಿವರಾತ್ರಿ ದಿನನೇ ಸಿಕ್ಕಿದೆ ಅಂತ ನಮ್ಗೆ ಇನ್ನೂ ತುಂಬಾನೇ ಖುಷಿ ಆಯ್ತು ಫ್ರೆಂಡ್ಸ್. ಇದ್ರ ಟೋಕನು 50 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಶಿವಂದು, ಅದನ್ನ ನೋಡಿದ್ರೆ ನಿಜವಾಗ್ಲೂ ಎದ್ದು ಬರಂಗೆ ಕಾಣಿಸುತ್ತೆ. ಹಾಗೆ ಇದು ಪಾರ್ವತಿದು ಅಮ್ಮ ಅವ್ರದ್ದು. ಮತ್ತೆ ನೋಡಿ ಶ್ರೀ ಚಕ್ರನೂ ಇಟ್ಟಿದ್ರು ಅಲ್ಲಿ. ಆ ತಾಯಿನ ದರ್ಶನ ಮಾಡಿಕೊಂಡು ಹಾಗೆ ನಾವೀಗ ಪಕ್ಕದ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಂತೂ ಭಯಂಕರ ರಶ್ ಇತ್ತು ಫ್ರೆಂಡ್ಸ್ ಈ ದೇವಸ್ಥಾನದಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಫ್ರೆಂಡ್ಸ್ ಇಲ್ಲಂತೂ. ಹಾಗೆ ನಾವು ಇಲ್ಲೂ ಅಷ್ಟೇ ಫುಲ್ಲು ಕ್ಯೂ ಇದೆ ನೋಡಿ, ಎಷ್ಟು ಕ್ಯೂ ಇದೆ ಅಂತ. ಇಲ್ಲಂತೂ ನೂಕಾಡ್ಕೊಂಡು ಒಳಗಡೆ ಫೈನಲ್ ಆಗಿ ನುಗ್ದೋ ಫ್ರೆಂಡ್ಸ್ ಇಲ್ಲುವೆ. ಹಾಗೆ ನೋಡಿ ಸುಜನ್ ಸರ್ ಅವರ ಮಿಸ್ಸಸ್ ಬಂದಿದ್ರು. ಅವರನ್ನು ನಾವು ನೋಡಿ ಅವ್ರನ್ನ ಮಾತಾಡಿಸಿ ತುಂಬಾನೇ ಖುಷಿ ಆಯಿತು ಫ್ರೆಂಡ್ಸ್. ಅವ್ರದ್ದು ವಿಡಿಯೋ ಎಲ್ಲ ಸ್ಕಿಪ್ ಆಗಿಬಿಟ್ಟಿದೆ, ಫೋಟೋ ಆ್ಯಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್.
ಜಸ್ಟ್ ಮನೆಗೆ ಬಂದು, ಈಗ ಮನೆಗೆ ಬಂದು ಉಪ್ಪಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ತಿನ್ಕೊಂಡು
ಬಂದ ತಕ್ಷಣನೇ ಉಪ್ಪಿಟ್ಟು ಮಾಡಿಕೊಂಡು ತಿನ್ನೋ ತನಕನೇ ತುಂಬಾ ಲೇಟ್ ಆಗೋಗಿತ್ತು ಫ್ರೆಂಡ್ಸ್. ಒಂದು 10:30 ಏನೋ ಆಗ್ಬಿಟ್ಟಿತ್ತು. ನಾವು ಉಪ್ಪಿಟ್ಟು ಮಾತ್ರ ಸೂಪರಾಗಿ ಬಂದಿತ್ತು. ಹಾಗೆ ಕೇಸರಿ ಭಾತು ಮಾಡೋಣ ಅಂದ್ಕೊಂಡೆ. ಮನೆಗೆ ಬಂದಮೇಲೆ ಅಲ್ಲಿ ದೇವಸ್ಥಾನದಲ್ಲಿ ಕೇಸರಿ ಭಾತ್ ಕೊಟ್ಟಿದ್ರಲ್ಲ ಫ್ರೆಂಡ್ಸ್, ಅದೇ ತಿಂದು ಸಾಕು ಅಂದ್ಕೊಂಡು.
ಇವತ್ತೊಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay friends, bye.